Hello friends, welcome to my YouTube channel. ಬೇಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನು ಬೇಗ ಹೋಗಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇವಳು ಆಗಲೇ ಪೂಜೆ ಮಾಡ್ತಿದ್ದಾಳೆ, ಹೀಗೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ ಲಾಗ್ನ ಅಂತ ನೀವು ನೋಡ್ತಿರ್ಬೋದು. ನಾನು ಏನು ಮಾ ನಾನು ಇವತ್ತಿನ ಇವತ್ತೆಲ್ಲೋ ಹೋಗ್ತಿದ್ದೀನಿ. ಸೊ ಇವತ್ತು ನಮ್ಮ ಮನೆ ದೇವರಾದಂತಹ ಶ್ರೀ ಆದಿ ಚುಂಚ ಕ್ಷೇತ್ರ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗ್ತಿದ್ದೀನಿ. ಸೊ ಅದರಿಂದ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ದೇವ್ರ ದೀಪ ಹಚ್ಚಿ ನೆಕ್ಸ್ಟ್ ರೆಡಿ ಆಗೋಣ ಅಂತ ಅನ್ಕೋತಿದ್ದೆ. ಸೊ ಅದರಿಂದ ಲಾಗ್ನ ಈ ಇಲ್ಲಿನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ನಾನು ಇವಾಗ ರೆಡಿ ಆಗ್ಬಿಟ್ಟು ಸೊ ಹೊರಡ್ಬೇಕು. ದೇವ್ರ ಪೂಜೆ ಎಲ್ಲ ಆಯಿತು. ಇವಾಗ ರೆಡಿ ಆಗ್ಬಿಟ್ಟು ಹೊರಡೋಣ ಬನ್ನಿ. ನೋಡಿ ಹೊರಡ್ತಿದ್ದೀವಿ. ಸೊ ಅದು ಒಂದು ಸ್ವಲ್ಪ ಕ್ಯಾಪ್ಚರ್ ಅಷ್ಟೇ ತೊಗೊಂಡಿರೋದು. ನಾವು ಆಗಲೇ ರೀಚ್ ಆಗಿದ್ದೀವಿ. ನೋಡಿ, ಇದು ಶ್ರೀ ಆದಿ ಚುಂಚನಗಿರಿ ಕ್ಷೇತ್ರ. ಇದು ನಮ್ಮ ಮನೆ ದೇವರು. ನೀವೇ ನೋಡ್ತಿರ್ಬೋದು ಮಠದ ಮಳಿಗೆ, ಅದು ಮಾಹಿತಿ ಕೇಂದ್ರ ಎಲ್ಲ ತುಂಬಾ ದೊಡ್ಡದಾಗಿದೆ. ತುಂಬಾ ಹ್ಮ್ ಇದು ಆಚೆ ಆಚೆ ಬ್ಯಾಕ್ ಗ್ರೌಂಡ್ ಇದು. ಸೊ ಚುಂಚನಗಿರಿ ಕ್ಷೇತ್ರ ಇದು. ನಾವ್ ಹೋದಾಗ ಏನಾಯ್ತು, ನಾವ್ ಹೋದಾಗ ಇಲ್ಲಿ ಜಾಸ್ತಿ ತುಂಬಾ ಜನ ಇರ್ಲಿಲ್ಲ. ಸೊ ಅದರಿಂದ ನಮ್ಗೆ ದರ್ಶನ ಆಯ್ತು. ಸೊ ವಿಡಿಯೋ ಮಾಡಕ್ಕೂ ಅಷ್ಟೇ ನಮ್ಗೆ ಅಲ್ಲಿ ಜಾಸ್ತಿ ಜನ ಯಾರು ಇಲ್ಲದ್ರಿಂದ ವಿಡಿಯೋ ಮಾಡಕ್ಕೂ ಆಯ್ತು. ಬನ್ನಿ, ಇದೆಲ್ಲ ಇದು ಮೆಟ್ಲು ಇಲ್ಲಿ ಮೇಲೆಲ್ಲ ಇದೆ, ಅಲ್ಲಿ ನಂದಿ ಎಲ್ಲ ಇದೆ. ಸೊ ನೋಡಿ, ದರ್ಶನ ದರ್ಶನ ಮಾಡ್ಕೊಂಡು ಈಗ ನಾವ್ ಆಚೆಯಲ್ಲಿ ಓಡಾಡ್ತಿದ್ವಿ. ಇಲ್ಲಿ ನಾವು ಹೋದಾಗಂತೂ ಇಲ್ಲಿ ಜನನೇ ಇರ್ಲಿಲ್ಲ ಅಷ್ಟೊಂದು. ಸೊ ಅದರಿಂದ ಬೇಗ ದರ್ಶನ ಆಗಿರೋ ದರ್ಶನ ಆಗಿ ನಾವ್ ಅಲ್ಲೆಲ್ಲ ಆಚೆ ಓಡಾಡ್ತಿದ್ವಿ.
ಎಲ್ಲ ಒಟ್ಟಿಗೆ ಹೋಗ್ಬಿಡಿ ಕಣ ಹುಡುಗರು. ಸರ್ ಒಟ್ಟಿಗೆ ಹೋದವ.
ಹಾಕ್ತಾರೆ. ಇದೇ ಭೈರವನ ರಥ.
ಹ್ಮ್ ಈಗ ಪೂಜೆ ಆಯ್ತಲ್ವಾ? ಪೂಜೆ ಆಗಿದ ನಂತರ ನಾವು ಹೊರಗಡೆ ಬಂದ್ವಿ. ಇಲ್ಲಿ ಒಂದು ರಥ, ಇದು ನಾಗರಕಲ್ಲು, ನಾಗರಕಲ್ಲಲ್ವಾ, ನಾಗರಕಲ್ಲು ಹತ್ರ ಹೊರಟ್ವಿ ಅಲ್ಲಿ ನಾವು. ಅದು ಒಂದು ಸ್ಟೋರಿ ಇದೆ ನಾಗರಕಲ್ಲದ್ದು, ಭೈರವ ಮತ್ತೆ ತಿಮ್ಮಪ್ಪನ ಸ್ಟೋರಿ. ಅದು ಸ್ಟೋರಿ ಮುಂದೆ ಹೇಳ್ತೀನಿ ನಾನು, ಏನ್ ಸ್ಟೋರಿ ಅದು, ಆ ಶೇಪ್ ಯಾಕೆ ನಾಗರಕಲ್ಲು ಹಾಗೆ, ಅದ್ ಯಾಕೆ ಕರೀತಾರೆ ಅಂತ ಹಿಂದಿನ ಮಹಿಮೆನೂ ಇದೆ, ಅದನ್ನ ನಿಮ್ಗೆ ಹೇಳ್ತೀನಿ. ಇದಾದ ನಂತರ ನಾವು ದರ್ಶನ ಪಡೆದಿದ ನಂತರ ನಾವೆಲ್ಲಿಗೆ ಹೋದ್ವಿ ಅಂದ್ರೆ ನಾಗರಕಲ್ಲು.
ಏನಂದ್ರೆ
ಆ ನಾಗರಕಲ್ಲಿನ ವಿಶೇಷತೆ ಏನು ಅಂದ್ರೆ ಅಂದ್ರೆ ಅದು ಹಿಂದಿನ ಸ್ಟೋರಿನೂ ಇದೆ. ಆ ಸ್ಟೋರಿ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಒಂದಿನ ಭೈರವ ಮತ್ತೆ ತಿಮ್ಮಪ್ಪ ಹೋಗ್ತಿರ್ತಾರೆ. ಅವಾಗ ಜೋರಾಗಿ ಮಳೆ ಬರುತ್ತಲ್ವಾ, ಮಳೆ ಬರ್ತಿರ್ತದೆ. ಅದ್ರಿಂದ ಅವರು ಮಳೆ ಬರುತ್ತಲ್ಲ, ಬರ್ತಿದ್ದೆ ಬರ್ತಿದ್ಯೆ ಅನ್ಬಿಟ್ಟು ಒಂದು ಬಂಡೆ ಕೆಳಗಡೆ ಹೋಗಿ ಕೂತ್ಕೋತಾರೆ. ನಂತರ ಇದ್ ಮಳೆ ಬರ್ತೈತ್, ಮಳೆ ಬರ್ತಿದ್ಯಲ್ಲ ಏನ್ ಮಾಡೋದು ಅಂದ್ಬಿಟ್ಟು ಮಾಡೋಣ ಅಂತ ಇಬ್ರು ಅನ್ಕೋತಿರ್ಬೇಕಾದ್ರೆ ತಿಮ್ಮಪ್ಪ ಅಂತ ತಿಮ್ಮಪ್ಪ ಅಂತಾರೆ, ಪಗಡೆ ಆಟ ಆಡೋಣ ಅಂತ ಹೇಳ್ತಾರೆ. ಆಗ ಪಗಡೆ ಆಟದಲ್ಲಿ ಶುರು ಮಾಡ್ತಾ ಇರ್ತಾರೆ.
ಭೈರವ
ಪಗಡೆ ಆಟದಲ್ಲಿ
ಭೈರವ
ಭೈರವ ಹಂಗೆ ಒಂದ ಭೈರವ ಹಾಗೆ ಒಂದೊಂದೇ ಗೆಲ್ತಾ ಇರ್ತಾರೆ. ಆಗ ತಿಮ್ಮಪ್ಪನದ ಖಾಲಿ ಆಗುತ್ತೆ. ಹಾಗೆ ಭೈರವ ಹಾಗೆ ಒಂದೊಂದೇ ಗೆಲ್ತಿರ್ಬೇಕಾದ್ರೆ ತಿಮ್ಮಪ್ಪನ ಹತ್ರ ಏನೂ ಉಳಿಯಲ್ಲ, ಭೈರವ ಎಲ್ಲ ಗೆದ್ಕೊಳ್ತಾನೆ.
ಆವಾಗ ತಿಮ್ಮಪ್ಪ ಹೇಳ್ತಾನೆ.
ಈಗ ತಿಮ್ಮಪ್ಪ ಎಲ್ಲ ಕಳ್ಕೊಬಿಟ್ಟ ಅಲ್ವಾ, ಪಗಡೆ ಆಟ ಆಡಕ್ಕೆ ಇನ್ನೇನಿರುತ್ತೆ? ಅದಕ್ಕೆ ಆ ತಿಮ್ಮಪ್ಪ ಹೇಳ್ತಾನೆ, ನನ್ನ ಹತ್ರ ಶಂಖ ಮತ್ತೆ ಜಾಗಟೆ ಬಿಟ್ರೆ ನನ್ನ ಹತ್ರ ಏನು ಇಲ್ಲ ಅಂತ ತಿಮ್ಮಪ್ಪ ಹೇಳ್ತಾನೆ.
ಅಲ್ಲಿ
ತಿಮ್ಮಪ್ಪನ ಹತ್ರ ಏನು ಇಲ್ಲ ಅಲ್ವಾ, ಅದಕ್ಕೆ ತಿಮ್ಮಪ್ಪ ಹೇಳ್ತಾನೆ, ನಾನು ಆಡಲ್ಲ ಇನ್ನು ಮುಂದಕ್ಕೆ ಆಟ, ಇಲ್ಲಿಗೆ ಸಾಕು ಅಂತ ನಿಲ್ಲಿಸ್ತಾನೆ. ಹಂಗ ಹೇಳ್ಬಿಟ್ಟು ತಿಮ್ಮಪ್ಪ ಮಲ್ಕೊಬಿಡ್ತಾನೆ. ಅಷ್ಟಕ್ಕೆ ಭೈರವ ಸುಮ್ನಿರಲ್ಲ. ಭೈರವ ಏನ್ ಮಾಡ್ತಾನೆ ಅಂದ್ರೆ, ಈ ಮಲ್ಲ ತಿಮ್ಮಪ್ಪ ಮಲ್ಕೊಂಡಿದ್ ನಂತರ ಭೈರವ ಹಾಗೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ತಿಮ್ಮಪ್ಪನ ಹತ್ರ ಏನು ಇಲ್ವಾ ಅಂತ ಯೋಚನೆ ಮಾಡ್ತಿರ್ತಾನೆ. ಆಗ ಅಲ್ಲೇ ತಿಮ್ಮಪ್ಪನ ಹತ್ರ ಜೋಳಿಗೆ ಇರುತ್ತಲ್ವಾ, ಆ ಜೋಳಿಗೆಯಲ್ಲಿ ಒಂದು ಹೊಳಿತಿರುವಂತಹ ಒಂದು ಚಿಕ್ಕದಾದ ಒಂದ್ ತೇರ್ ಕಾಣಿಸುತ್ತೆ.
ಅಲ್ಲಲ್ಲೇ ಈ ತಿಮ್ಮಪ್ಪ ಈ ತನ್ನ ಜೋಳದಲ್ಲಿ ಚಿನ್ನದ ಒಂದು ರಥ ಇಟ್ಕೊಂಡು ನನ್ನ ಹತ್ರ ಏನು ಇಲ್ಲ ಅಂತ ಸುಳ್ಳು ಹೇಳುದ್ನಲ್ಲ ಅಂತ ಭೈರವ ಯೋಚನೆ ಮಾಡ್ತಿರ್ತಾನೆ.
ತಿಮ್ಮಪ್ಪನ ಏನಾನ ಮಾಡ.
ಈ ತಿಮ್ಮಪ್ಪ ನನ್ಗೆ ಸುಳ್ಳು ಹೇಳ್ದ ಅಲ್ವಾ ಅನ್ಬಿಟ್ಟು ಈ ತಿಮ್ಮಪ್ಪನ್ ಬುದ್ಧಿ ಹೆಂಗಾದ್ರೂ ಬುದ್ಧಿ ಕಲ್ಸ್ಬೇಕು ಅಂತ ಭೈರವ ಯೋಚನೆ ಮಾಡ್ತಿರ್ತಾನೆ. ನನಗೆ ಸುಳ್ಳು ಹೇಳುದ್ನಲ್ಲ ಈ ತಿಮ್ಮಪ್ಪ ಅಂತ ಆ ತೇರನ್ನೇ ಕದ್ ಕದಿಯೋಣ ಅಂತ ಭೈರವ ಯೋಚನೆ ಮಾಡ್ತಾನೆ. ಹ್ಮ್.
ತಿಮ್ಮಪ್ಪ.
ತಿಮ್ಮಪ್ಪ ಮನ್ಗಿರ್ತಾನಲ್ವಾ, ತಿಮ್ಮಪ್ಪ ಮನ್ಗಿರ್ಬೇಕಾದ್ರೆ ಈ ಭೈರವ ಆ ತಿ- ಚಿನ್ನದ ತೇರ್ನೇ ಕದ್ಕೊಂಡು ಹೊಂಟೋಯ್ತಾನೆ. ತೇರ್ನ ತಿಮ್ಮ ಆ, ಇದು ಭೈರವ ಕದ್ಕೊಂಡು ಹೊಂಟೋಗ್ತಾನಲ್ವಾ. ಸ್ವಲ್ಪ ಸಮಯದ ನಂತರ ತಿಮ್ಮಪ್ಪನಿಗೆ ಎಚ್ಚರ ಆಗುತ್ತೆ. ನಿದ್ದೆ ಮಾಡ್ತಿರ್ತಾನಲ್ವಾ, ಎಚ್ಚರ ಆಗುತ್ತೆ. ತಿಮ್ಮಪ್ಪ ಎಚ್ಚರ ಆದ ನಂತರ ಭೈರವ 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 ಅಂತ ಎಲ್ಲಾ ಕಡೆ ಹುಡುಕ್ತಾನೆ. ಭೈರವ ಕಾಣಿಸ್ದೇ ಇರೋದ್ರಿಂದ ತಿಮ್ಮಪ್ಪನಿಗೆ ಅನುಮಾನ ಬರುತ್ತೆ. ಓ, ನನ್ ಚಿನ್ನದ ತೇರಿತ್ತಲ್ವಾ ಜೋಳ್ಗೆಲಿ ಅಂತ ಆ ನೆನ್ಸ್ಕೋತಾನೆ ತಿಮ್ಮಪ್ಪ. ಚಿನ್ನದ ತೇರ್ ಕಾಣಿಸೋದಿಲ್ಲ, ಜೋಳ್ಗೆಲಿ ಇರೋದಿಲ್ಲ. ಓ, ಇದು ಭೈರವನ್ ಕೆಲ್ಸನೇ ಅಂತ ತಿಮ್ಮಪ್ಪ ಅನ್ಕೋತಾನೆ. ಆ, ಇವಾಗ ಭೈರವ ಚಿನ್ನದ ತೇರ್ ಎತ್ಕೊಂಡು ಹೊಂಟೋಗಿರ್ತಾರಲ್ವಾ, ಸೊ ತಿಮ್ಮಪ್ಪ ಏನ್ ಮಾಡ್ತಾನೆ, ಆ ತಿಮ್ಮಪ್ಪನ ವಾಹನನ ಕರೀತಾನೆ. ತಿಮ್ಮಪ್ಪನ ವಾಹನ ಯಾವ್ದು ಅಂದ್ರೆ ಹಾವು. ಆ ಅವನ ಕರೆದ್ಬಿಟ್ಟು ಆ ನ- ಭೈರವ ನಂದು ಚಿನ್ನದ ತೇರ್ನ ತ- ಎತ್ ಕದ್ದಿದ್ದಾನೆ, ಎಲ್ಲೇ ಇದ್ರು ಬಿಡ್ಬೇಡ, ಅದನ್ನ ಚಿನ್ನದ ತೇರ್ನ ತಗೋಬಾ ಅಂತ ಹೇಳ್ತಾನೆ ತಿಮ್ಮಪ್ಪ. ತಿಮ್ಮಪ್ಪನ ವಾಹನ ಎಲ್ಲಾ ಕಡೆ ಎಲ್ ಎಲ್ಲಾ ಕಡೆನೂ ಹುಡುಕ್ತದೆ, ಎಲ್ಲೂ ಭೈರವ ಸಿಗೋದೇ ಇಲ್ಲ.
ಹ್ಮ್.
ಭೈರವ ಇರೋ ಭೈರವ ಇರೋ ಜಾಗದಲ್ಲಿ ಹೋಗೋಣ ಅಂತ ಆ ತಿಮ್ಮಪ್ಪನ ವಾಹನ ಹೋಗುತ್ತೆ. ಈಗ ಭೈರವ ಇದು ತಿಮ್ಮಪ್ಪನ ವಾಹನ ಹೋಗ್ತಿರುತ್ತಲ್ವಾ, ಇದು ಭೈರವ ಇರೋ ಜಾಗದಲ್ಲಿ ಭೈರವ ಏನ್ ಮಾಡ್ತಾನೆ, ಇವ್ರು ಬಂದು ಬರ್ತಾರೆ ಅಂತ ಗೊತ್ತಿರ್ತದಲ್ವಾ ಭೈರವನ್ಗೆ. ಸೊ ಅದ್ರಿಂದ ಭೈರವ ಏನ್ ಮಾಡ್ತಾನೆ, ತನ್ನ ಜಾಗದಲ್ಲಿ ಇರುವಂತ ಕಲ್ಯಾಣಿಲಿ ಆ ಚಿನ್ನದ ತೇರನ್ನ ಊತ್ ಬಿಡ್ತಾರೆ. ನೆಕ್ಸ್ಟ್ ಇಲ್ಲಿ ಬ ಇದು ತಿಮ್ಮಪ್ಪನ ವಾಹನ ಬರುತ್ತೆ ಅಲ್ವಾ, ಕಲ್ಯಾಣಿ ಲೂಟ್ ಇಟ್ಬಿಟ್ಟಿರ್ತಾನೆ ಭೈರವ ಆ ಚಿನ್ನದ ತೇರ್ನ. ಇದಾದ್ಮೇಲೆ ಭೈರವನ್ ಕಣ್ಗೆ ಅದು ತಿಮ್ಮಪ್ಪನ ವಾಹನ ಕಾಣಿಸುತ್ತೆ.
ಅದೇ ನೀವು ಶಾಪಗ್ರಸ್ತ ಕಲ್ಲಿದು ನೀವು ನೋಡ್ತಿರ್ಬೋದು.
ಸೊ ಕಾಣಿಸಿದ ನಂತರ ಭೈರವ ಏನ್ ಮಾಡ್ತಾರೆ, ಆ ನೀನ್ ಇಲ್ಲೇ ಇಲ್ಲೇ ಕಲ್ಲಿನ ಕಲ್ಲಿನ ಶೇಪ್ ಇದೆ ತಿಮ್ಮಪ್ಪನ ವಾಹನ ಅಲ್ವಾ ಅದು, ಹಾವಿನ ಶೇಪ್ ಎಲ್ಲ ಇದೆ ಆ ಕಲ್ಲು.
ಆ ತೇರ್ ಮೇಲೆ ಒಂದು ಕಲ್ಲಿದೆ, ಅದು ಶೇಪ್ ಯಾವ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ನೋಡಿ, ಅಲ್ಲಿ ಹಾವಿನ ಹಾಗೆ ಆ ಶಾಪ ಕೊಟ್ಬಿಡ್ತಾರೆ ಆ ತಿಮ್ಮಪ್ಪನ.
ಬಳಸಿ.
ಇದೇ ನೀವು ನೋಡ್ತಿರ್ಬೋದು, ಇದೇ ಸ್ಟೋರಿ ಅದು. ತಿಮ್ಮಪ್ಪ ಮತ್ತೆ ಭೈರವ ಪಗಡೆ ಆಟ ಆಡ್ತಿರ್ಬೇಕಾದ್ರೆ ಎಲ್ಲಾ ಕಳ್ಕೊಂಡು ತಿಮ್ಮಪ್ಪ ಕೊನೆಗೆ ಏನಾಯ್ತು ಅಂತ ನೀವೇ ನೋಡ್ ಕೇಳಿಸ್ಕೊಂಡಿದ್ದೀರಾ ಅಲ್ವಾ. ಇದೇ ಒಂದು ಪ್ರಸಿದ್ಧ ಸ್ಥಳ ಅದು. ಹಾ, ನೀವೇ ಕೇಳಿಸ್ಕೊಂಡ್ರಿ ಅಲ್ವಾ ಈ ಸ್ಟೋರಿ ಎಷ್ಟು ಚೆನ್ನಾಗಿತ್ತು ಅಂತ. ನನಗಂತೂ ಇದು ಈ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಸೊ ನಿಮ್ಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ.
ಓದ್ತಾನೇನೋ.
ಸೊ ಇದಾದ ನಂತರ ನಾವು ಎಲ್ಲಿಗೆ ಹೋಗಿದ್ವಿ ಅಂತ ಅಂದ್ರು, ಮನೆ ದೇವ್ರು ಗಂಡ ದೇವ್ರದು ಭೈರವ. ಸೊ ಈಗ ನಾವು ಅಟ್ಟಿಲಕ್ಕಮ್ಮ ಮತ್ತೆ ಏಳೂರಮ್ಮನ್ಗೆ ಹೋಗ್ಬೇಕಲ್ವಾ, ಸೊ ಹೊರಡ್ತಿದ್ವಿ ನಾವು ಅಟ್ಟಿಲಕ್ಕಮ್ಮನ್ಗೆ. ಇದು ನಮ್ಮ ಮನೆ ದೇವರು ಅಟ್ಟಿಲಕ್ಕಮ್ಮ. ಸೊ ಅಟ್ಟಿಲಕ್ಕಮ್ಮ ತಾಯಿ ದರ್ಶನ ಪಡ್ಕೊಂಡು ಹಾಗೆ ಏಳೂರಮ್ಮ ತಾಯಿ ದರ್ಶನ ಪಡ್ಕೊಂಡು ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.